ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ರಾಜ್ಯದ ಎರಡನೆಯ ಸಾಂಸ್ಕೃತಿಕ ನಗರಿ ಎಂದೇ ಹೆಸರುವಾಸಿಯಾಗಿದೆ. ಅದರಲ್ಲೂ ನಮ್ಮ ಸಾಗರ ತಾಲೂಕಿನ ಜನರ ಬಗ್ಗೆ ಹೇಳೋದೇ ಬೇಡ. ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಮಾನವೀಯತೆಯ ಕಾರ್ಯ ಮಾಡಲು ಹೆಸರುವಾಸಿ ನಮ್ಮ ಸಾಗರದ ಜನರು. ಹೌದು ಸ್ನೇಹಿತರೆ, ಮಹಿಳೆಯ ಒಬ್ಬರು ಪ್ರಾಮಾಣಿಕತೆ ಕಾರ್ಯ ಮಾಡಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಡೆದಿದೆ. ರಸ್ತೆಯಲ್ಲಿ ಸಿಕ್ಕಿದ ಮಾಂಗಲ್ಯ ಸರವನ್ನು ಪೊಲೀಸರ ನೆರವು ಪಡೆದು ವಾರಸುದಾರರಿಗೆ ಒಪ್ಪಿಸುವ ಮೂಲಕ ಸಾಗರದ ಸುಭಾಷ್ ನಗರದ ನಿವಾಸಿ ನಾರಾಯಣ ಡಿಎಸ್ ರವರ ಪತ್ನಿ ನಯನ ಎಸ್ ಅವರು ಪ್ರಾಮಾಣಿಕತೆ ಮೆರೆದಿದ್ದಾರೆ. ನಯನ ಎಸ್ ರವರು ಆಗಸ್ಟ್ ಹದಿನಾಲ್ಕರಂದು ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ತನ್ನ ಮಗಳನ್ನು ಟ್ಯೂಷನ್ನಿಂದ ವಾಪಸ್ ಕರೆದುಕೊಂಡು ಬರುವ ಸಂದರ್ಭದಲ್ಲಿ ರಸ್ತೆಯಲ್ಲಿ ಸರವೊಂದು ಸಿಕ್ಕಿತು. ಅದನ್ನು ಪರಿಶೀಲಿಸಿದಾಗ ಮಾಂಗಲ್ಯ ಸರ ಎಂಬುದು ಖಚಿತವಾಯಿತು. ಸ್ಥಳದಲ್ಲಿ ಯಾರೂ ಇಲ್ಲದೇ ಇದ್ದರಿಂದ ಈ ಮಾಹಿತಿಯನ್ನು ಸಾಗರ ಉಪವಿಭಾಗದ ಸಹಾಯಕ ಪೊಲೀಸ್ ಅಧೀಕ್ಷಕರ ಕಚೇರಿಗೆ ತಿಳಿಸಿದ್ದು ಮಾತ್ರವಲ್ಲದೆ ವಾಟ್ಸಪ್ ಗ್ರೂಪ್ಗಳು ಹಾಗೂ ಫೇಸ್ಬುಕ್ನಲ್ಲೂ ಅಪ್ಲೋಡ್ ಮಾಡಲಾಗಿತ್ತು. ಅದು ಜೆಪಿ ನಗರದ ನಿವಾಸಿ ಬಾಬು ಜನಾರ್ದನ್ ರವರ ಪತ್ನಿ ಚಂದ್ರಕಲಾ ಎಂಬುವರಿಗೆ ಸೇರಿದ ಸರವಾಗಿತ್ತು. ವಿಷಯ ತಿಳಿಯುತ್ತಿದ್ದಂತೆಯೇ ಅವರು ಸಹಾಯಕ ಪೊಲೀಸ್ ಅಧೀಕ್ಷಕರ ಕಚೇರಿಗೆ ಸಂಪರ್ಕಿಸಿ ವಿಷಯ ತಿಳಿಸಿದರು. ಸರ ತಮ್ಮದೇ ಎಂಬುದಕ್ಕೆ ಪೂರಕವಾದ ಸಾಕ್ಷ್ಯ ಒದಗಿಸಿದರು. ಬುಧವಾರ ಬೆಳಗ್ಗೆ ಸಾಗರ ಉಪವಿಭಾಗದ A S P doctor Benika Prasad N J I P S ಅವರು ಸಮ್ಮುಖದಲ್ಲಿ ನಯನ ಎಸ್ ಅವರ ಸರವನ್ನು ಚಂದ್ರಕಲಾ ಅವರಿಗೆ ನೀಡಿದರು. ನಯನ ಎಸ್ ರವರ ಮಾನವೀಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುವ ಜೊತೆಗೆ ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಇಲಾಖೆ ಸಾಗರ ಉಪವಿಭಾಗದ ವತಿಯಿಂದ ಪ್ರಶಂಸನಾ ಪತ್ರ ನೀಡಲಾಯಿತು.
ಅಮ್ಮ, ನೀವು ಜಾಗೃತಿಯಿಂದ ಇರ್ಬೇಕು. ಒಳ್ಳೆಯವ್ರು ಸಿಕ್ಕರು ವಾಪಸ್ ಬಂತು, ಸುಮ್ಮನೆ ದೇವರಿಗೆ ಹರಕೆ ಹೊತ್ಕೊಂಡ್ರೆ ಆಗಲ್ಲ. ಹಾ, ಅರ್ಥ ಆಯ್ತಾ? ನೋಡಿ, ನೀವು ಇಟ್ಕೊಂಡ್ಬಿಡಿ.
ನಾನು ಎಂಟು ಗಂಟೆಗೆ ನನ್ನ ಮಗಳು ಟ್ಯೂಷನಿಗೆ ಕರ್ಕೊಬರಕ್ಕೆ ಹೋಗ್ತಾ ಇದ್ದೆ. ಗುರುವಾರ ಫೋರ್ಟ್ ಹದಿನಾಲ್ಕನೇ ತಾರೀಕು ನನ್ನ ಮಗಳು ಕರ್ಕೊಂಡು ಹೋಗಬೇಕಾದ್ರೆ ಅಂಗಡಿ ಎದುರುಗಡೆ ಟಾರ್ಚ್ ಹಾಕೊಂಡು ಹೋಗ್ತಾ ಇದ್ದೆ. ಅವಾಗ ಸಿಕ್ಕಿತ್ತು. ಅದನ್ನ ತಂದು ಸೋಮವಾರ ದಿನ ಡಿ ವೈ ಎಸ್ ಪಿ ಆಫೀಸಿಗೆ ಒಪ್ಸಿದ್ವಿ. ಪಾಪ ಅದು ಸಿಗ್ಬೇಕು ಅನ್ನೋದೇ ನಮ್ಮ ಆಶಯ ಆಶಯ ಆಗಿತ್ತು. ಅವ್ರಿಗೆ ಸಿಕ್ಕಿದೆ, ತುಂಬಾ ಖುಷಿ ಆಯ್ತು. ಪಾಪ ಅಚಾನಕ್ ಆಗಿ ಆಗಿರೋದಲ್ಲ ಸರ್.
ಜಾಗೃತಿಯಿಂದ ಇರ್ಬೇಕಾಗತ್ತೆ.
ಜಾಗೃತಿಯಿಂದ ಇರ್ಬೇಕು ಅನ್ನೋದೊಂದೇ ನಮ್ಮ ಆಸೆ.
ಈಗ ಗೋಲ್ಡ್.
ನನ್ನ ಮಾಂಗಲ್ಯ ಸರ ಕಳೆದೋಗಿತ್ತು ಗುರುವಾರ. ಆದರೆ ಸುಬ್ಬಣ್ಣ ಅವ್ರಿಗೆ ಸಿಕ್ಕಿತ್ತು. ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಸ್ಟೇಷನ್ನಿಗೆ ತಂದು ಕೊಟ್ಟಿದ್ರು ಅವರು. ಅವರಿಗೆ ಕೃತಜ್ಞತೆಗಳನ್ನು ಹೇಳ್ತೀನಿ.